ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಯರಗುಪ್ಪಿಯಲ್ಲಿ ಈ ಸಾರಿ ಜುಲೈ ಏಳಕ್ಕೆ ಮೊಹರಂ ಕೊನೆಯ ದಿನ. ಅದೇ ದಿನ ಯರಗುಪ್ಪಿಯಲ್ಲಿ ಜಾತ್ರೆಯಿರುತ್ತೆ. ಈ ಸಾರಿಯೂ ಅರವತ್ತಕ್ಕೂ ಹೆಚ್ಚು ತಂಡಗಳು ಹೆಜ್ಜೆಮೇಳ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಿದ್ದು, ಬಹುಮಾನವಾಗಿ ಬಂಗಾರವನ್ನು ಕೊಡಲಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ನಾಡಿನಲ್ಲಿ ಜುಲೈ ಆರಕ್ಕೆ ಮೊಹರಂ ಕೊನೆಯ ದಿನವಿದ್ರೆ, ಯರಗುಪ್ಪಿ ಚಿಕ್ಕನರ್ತಿ ಗ್ರಾಮದಲ್ಲಿ ಒಂದು ದಿನ ತಡವಾಗಿ ಅಂದ್ರೆ ಜುಲೈ ಏಳಕ್ಕೆ ಇಲ್ಲಿ ಜಾತ್ರೆ ನಡೆಯಲಿದೆ. Karnataka ದಲ್ಲಿಯೇ ಚಿಕ್ಕನರ್ತಿ ಹಾಗೂ ಯರಗುಪ್ಪಿ ಮೊಹರಂ ಹಬ್ಬದ ಆಚರಣೆ ಮಾದರಿ. ಯರಗುಪ್ಪಿಯಲ್ಲಿ ಬರೀ ಸೇರುವ ಆರು ಡೋಲಿಗಳು ಒಂದೇ ಊರಿಗೆ ಸೇರಿಲ್ಲ. ಚಿಕ್ಕನರ್ತಿ, ಯರಿನಾರಾಯಣಪುರ ಗ್ರಾಮವೂ ಸೇರಿ ಯರಗುಪ್ಪಿಯಲ್ಲಿ ನಡೆಯೋ ಕೊನೆ ದಿನದ ಜಾತ್ರೆಯಲ್ಲಿ ಆರು ಡೋಲಿಗಳು ಒಂದೇ ಕಡೆಗೆ ಸೇರೋದನ್ನ ನೋಡೋದೇ ಮನಮೋಹಕವಾಗಿರುತ್ತೆ. ಸಂಜೆ ಆರು ಗಂಟೆ ವೇಳೆಗೆ ಪಕ್ಕದ ಊರು ಯರಿನಾರಾಯಣಪುರದ ಕಳಸದ ಡೋಲಿ ಯರಗುಪ್ಪಿಗೆ ಬರುತ್ತದೆ. ಈ ದೃಶ್ಯವಂತೂ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸುತ್ತೆ. ಈ ರೀತಿ ಒಂದೇ ಕಡೆಗೆ ಆರು ಡೋಲಿಗಳು ಸೇರೋದು ಇಡೀ Karnataka ದಲ್ಲಿಯೇ ಚರಿತಾರ್ಹವಾಗಿದೆ.
ಸೂರ್ಯಚಂದ್ರರೇ ನಿನ್ನ ಕಂಗಳು.
ನಿರಂಜನ ಪ್ರಣವ ಸ್ವರೂಪ ಶಿವಯೋಗೀಶ್ವರ ಮಹಾಸ್ವಾಮಿಗಳು ತೆಲುಗುರೇಶ್ವರ ವಿರಕ್ತ ಮಠ ಮುಳ್ಳಹಳ್ಳಿ ಇವರು ಆಶೀರ್ವಚನವನ್ನ ನೀಡಬೇಕಂತೇಳಿ ಕೇಳ್ಕೊಳ್ಳಿ.
ಇಳಿಬೇಕಂತೇಳಿ ಎಲ್ಲ ಅತಿಥಿ ಮಹೋದಯರನ್ನ ಹೊರತುಪಡಿಸಿ ಉಳಿದಂತವರು ವೇದಿಕೆಯಿಂದ ಕೆಳಗಿಳಿಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಸಂದೀಪ್ ಮತ್ತು ಸಮರ್ಥ್ ಅನ್ನುವ ಹುಡುಗರು.
ಸಂಜೆ ಏಳು ಗಂಟೆಯ ಹೊತ್ತಿಗೆ ಡೋಲಿಗಳು ಮತ್ತು ಕೈದೇವರು ಊರಿನ ಪಶ್ಚಿಮ ದಿಕ್ಕಿಗೆ ಹರಿಯುವ ಬೆಣ್ಣಿಹಳ್ಳಕ್ಕೆ ತೆರಳುತ್ತವೆ.
ಆಗ ಅಲ್ಲಿ ಮುಳ್ಳೊಳ್ಳಿ ಡೋಲಿಯೂ ಬಂದು ನಿಂತಿರುತ್ತೆ. ನಾಲ್ಕು ಊರಿನ ಏಳು ಡೋಲಿಗಳು ಬೆಣ್ಣಿಹಳ್ಳದ ಮೇಲೆ ಮಿಲನವಾಗುತ್ತವೆ. ಫತೇಹಾ ಮಾಡಿ ದೇವರುಗಳ ಮುಖ ತೊಳೆದು ಡೋಲಿಗಳನ್ನ ಬಿಚ್ಚಿಡ್ತಾರೆ. ಡೋಲಿಗಳ ಮುಖಕ್ಕೆ ಬಿಳಿ ಬಟ್ಟೆಯನ್ನ ಕಟ್ಟಿ ಹಿಂದೂ ಮುಸ್ಲಿಮರಿಗೆ ತಬರುಕ್ ವಿತರಿಸ್ತಾರೆ. ಈ ಸಾಂಪ್ರದಾಯಿಕ ಪದ್ಧತಿ ಮುಗಿದ್ಮೇಲೆ ನಂತರ ಡೋಲಿಗಳನ್ನ ಹೊತ್ತು ಅಲ್ವಿದಾ ಹಾಡುತ್ತಾ ಮರಳುತ್ತಾರೆ. ಈ ಮೂಲಕ ಹತ್ತು ದಿನದ ಹಬ್ಬಕ್ಕೆ ತೆರೆ ಬೀಳುತ್ತದೆ. ಚಿಕ್ಕನರ್ತಿ ಗ್ರಾಮದ ವಿಶೇಷತೆ ಕುಂದಗೋಳ ತಾಲೂಕಿನ ಚಿಕ್ಕ ಹಳ್ಳಿಯಾದರೂ ಕೂಡ ಚಿಕ್ಕನರ್ತಿ ಐತಿಹಾಸಿಕ ಹಾಗೂ ಧಾರ್ಮಿಕ ಸೊಗಡನ್ನು ಮೂಡಿಸಿಕೊಂಡು ಬಂದಿದೆ. ಗ್ರಾಮದ ಹುಸೇನಸಾಬ ದೇವರಿಗೆ ಊರಿನಲ್ಲಿ ಜನಿಸಿದ ಪ್ರತಿಯೊಂದು ಮಕ್ಕಳ ತೂಕದ ಸಕ್ಕರೆ ನೀಡಲಾಗುತ್ತದೆ.
ಆತ್ಮೀಯ ಮೊಹರಂ ಹಬ್ಬದ ಇಡೀ ಭಾರತ ದೇಶದ ಸರ್ವರಿಗೂ ಸದ್ಭಕ್ತರಿಗೂ ಸ್ವಾಗತ ಸುಸ್ವಾಗತ. ಇದರ ಮೊಹರಮ್ಮದ ಬಗ್ಗೆ ವಿಶೇಷತೆ ಅಂದ ಏನಂದ್ರಪ್ಪ ಅಂದರೆ, ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆದ ಪ್ರತಿ ವರ್ಷದಂತೆ ನೂರಾರು ವರ್ಷಗಳ ಹಿಂದಿನಿಂದ ಇವತ್ತಿವರೆಗೂ ಬಂದಂಥ ಪದ್ಧತಿ ಇದು. ಟೋಟಲ್ ಯರಗುಪ್ಪಿ ಗ್ರಾಮದಲ್ಲಿ ಅದ್ಭುತವಾಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಸಹ ಇದು ಕಲ್ಪನೆ ಮಾಡಿದೆ. ಲಕ್ಷಾಂತರ ಲಕ್ಷಾಂತರ ಜನ ಸರ್ವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗ ಆಗ್ತಾ ಇದ್ದಾರೆ. ಇದು ದೇವರು ಕುಂತು ಐದು ದಿನಕ್ಕೆ ಬ ಒಳಗೆ ಹೋಗ್ತಾವು. ಅದೇ ಚಿಕ್ಕನರ್ತಿ, ಮುಳ್ಳೊಳ್ಳಿ, ನಾಣಾಪುರ, ಯರಗುಪ್ಪಿ ನಾಲ್ಕು ಊರು ಡೋಲಿ ಕೂಡಿ ಟೋಟಲ್ ಏಳು ಡೋಲಿ ಕೂಡ್ತಾವು. ಕೂಡಿ ನಮ್ಮ ಈ ಪ್ರಪಂಚದಲ್ಲೇ ಅದ್ಧೂರಿಯಾಗಿ ಸದ್ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂಥ ಏಕೈಕ ಶಕ್ತಿ ಅಂದ್ರೆ ಇದು ತಪ್ಪಾಗಲಿಕ್ಕಿಲ್ಲ. ಭಾಳ ಅದ್ಭುತವಾಗಿ ಈ ಮಾ ನಡೀತಾ ಇದೆ. ಅದಕ್ಕೆ ಎಲ್ಲರಿಗೂ ನಾವು ಮೊಹರಂ ಹಬ್ಬದ ನಿಮಿತ್ತ ಎಲ್ಲರಿಗೂ ನಾನು ಮ ಬರ್ರಿ ಅಂತೇಳಿ ತಮ್ಮಲ್ಲಿ ನಿಮ್ಮ ಹೃದಯಪೂರ್ವಕವಾಗಿ ನಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕುಂದಗೋಳ ತಾಲೂಕು ಚಿಕ್ಕನರ್ತಿ ಗ್ರಾಮದ ವಿಶೇಷತೆ ಏನಪ್ಪ ಅಂದ್ರೆ, ಈ ನಾಳೆ ಸಂದಲ್ ರಾತ್ರಿ, ನಾಡ್ದು ಕತ್ತಲ ರಾತ್ರಿ, ಸೋಮವಾರ ಹೊಳಿಗೆ ಹೋಗುವಂಥ ಕಾರ್ಯಕ್ರಮ ಇರ್ತೈತಿ. ಸೋಮವಾರ ಬೆಳಗ್ಗೆ ದೇವರು ಎದ್ದು ಅಲೆ ಕುಣಿಯನ್ನು ಐದು ಸುತ್ತು ಸುತ್ತಿ, ಅದೇ ರೀತಿಯಾಗಿ ಊರಲ್ಲಿ ಭಕ್ತರ ಮನೆಗೆ ಎಲ್ಲರ ಮನೆಗೆ ಹೋಗಿ ಸಕ್ಕರೆ ಹರಕೆಯನ್ನು ತೀರಿಸಿಕೊಂಡು ಮತ್ತೆ ಮತ್ತೆ ಬಂದು ಮಧ್ಯಾಹ್ನ ತಮ್ಮ ಮಸೀದಿಗೆ ಬಂದು ತನ್ನ ಸ್ಥಳಕ್ಕೆ ಕೊಂಡಿರ್ತೈತಿ. ಕುಂತಿಂದ ಆ ಥರ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತು ಹೆಜ್ಜೆ ಮೇಳ ಎಲ್ಲ ಸ ಇದರಿಂದ ಮೆರವಣಿಗೆ ಮುಖಾಂತರ ಭಕ್ತರು ಈ ಲಕ್ಷಾಂತರ ಭಕ್ತರ ಜೋಡಿಗೆ ಯರಗುಪ್ಪಿ ಗ್ರಾಮಕ್ಕೆ ಹೋಗ್ತೀವಿ. ಯರಗುಪ್ಪಿ ಗ್ರಾಮಕ್ಕೆ ಹೋಗಿ ಆ ಯರಗುಪ್ಪಿ ಗ್ರಾಮದಲ್ಲಿ ಮತ್ತು ಆ ಒಂದು ಜಾತ್ರೆ ಮಹೋತ್ಸವ ಇರ್ತೈತಿ. ಅಲ್ಲಿ ಲಕ್ಷಾಂತರ ಜನ ಇರ್ತಾರೆ. ಅದೇ ರೀತಿಯಾಗಿ ಮತ್ತು ಯರಗುಪ್ಪಿ ಚಿಕ್ಕನರ್ತಿ ಅಲ್ಲಿ ಅಲ್ಲ ಬೆಲ್ಲ ಕೊಟ್ಟು ಅಲ್ಲಿ ಎಲ್ಲ ಡೋಲಿಯನ್ನು ಜಾತ್ರೆ ಮಹೋತ್ಸವದಲ್ಲಿ ಭರ್ಜರಿಯಾಗಿ ನೆರವೇರಿಸ್ತಾರೆ. ಅದೇ ರೀತಿಯಾಗಿ ಮತ್ತು ನಾಣಾಪುರದಿಂದ ನಾಣಾಪುರ ಡೋಲಿ ಬರುತ್ತೆ. ನಾಣಾಪುರ ಡೋಲಿ ಬಂದಾಗ ಅವು ಅಲ್ಲ ಬೆಲ್ಲ ಕೊಟ್ಟು ಅವು ಸಹ ಅಲ್ಲ ಬೆಲ್ಲ ಕೊಟ್ಟು ಮತ್ತು ಮುಳ್ಳೊಳ್ಳಿ ದಾರಿ ಹಿಡಿತೇವೆ. ಮುಳ್ಳೊಳ್ಳಿ ದಾರಿಗೆ ಹೋಗಿ ಮುಳ್ಳೊಳ್ಳಿಗೆ ಹೋಗಿ ಅಲ್ಲಿ ಮುಳ್ಳೊಳ್ಳಿಯಿಂದ ಮುಳ್ಳೊಳ್ಳಿ ದೇವರು ಬರ್ತೈತಿ. ಅದಕ್ಕೆ ಹೊಳಿಗೆ ಹೋಗೋದು ಅಂತ ಒಂದು ಹಿರಿಯರ ಸಂಪ್ರದಾಯ ಪ್ರಕಾರ ಹೋಗಿ ಅಲ್ಲಿ ಮುಖ ತೊಳ್ಕೊಂಡು ಮತ್ತು ರಾತ್ರಿ ಹನ್ನೊಂದು ಆಗ್ಬೋದು, ಹನ್ನೆರಡು ಆಗ್ಬೋದು, ರಾತ್ರಿ ಬಂದು ತಮ್ಮ ತಮ್ಮ ಊರಿಗೆ ಎಲ್ಲ ದೇವರುಗಳು ತಮ್ಮ ತಮ್ಮ ಊರಿಗೆ ಹೋಗಿ ಎಲ್ಲ ಜಾತ್ರೆ ಮಹೋತ್ಸವ ಮುಗಿಸ್ಕೊಂಡು ನಮ್ಮ ಊರಿಗೆ ನಾವು ಬಂದು ತಲುಪ್ತೇವಂತ ವಿಶೇಷತೆ ಅಂತೈತಿ. ಅದಕ್ಕಾಗಿ ಭಕ್ತಾದಿಗಳಂತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮ ಊರನ್ನು ಕರೆತನ್ನಿ ಅಂತೇಳಿ ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. Thank you, thank you.
ಅಲ್ಲದೆ ನದಾಫ ಮನೆತನದಿಂದ ನೀಡುವ ಉಡಿ ಕಟ್ಟಿದರೆ ಬೇಡಿಕೆಗಳು ಈಡೇರಿಸುತ್ತವೆ ಎಂಬುವುದು ಸಾರ್ವಜನಿಕರ ನಂಬಿಕೆಯಾಗಿದೆ. ವರದಿ: ಅಮೀನಾಬಿ ಲಾಲಸಾಬ ನದಾಫ, ಚಿಕ್ಕನರ್ತಿ.